ಹಲೋ ಕೌಶಿಕ್, ಚೆನ್ನಾಗಿದ್ದೀಯಾ?
ಚೆನ್ನಾಗಿದ್ದೀನಿ sir, good morning.
Very good. Hello Sannidhi, ಚೆನ್ನಾಗಿದೆಯಾ?
ಚೆನ್ನಾಗಿದ್ದೀನಿ sir, good morning.
Very good. Hello Darshi, ಚೆನ್ನಾಗಿದೆಯಾ?
ಚೆನ್ನಾಗಿದ್ದೀನಿ sir, good morning.
Very good. Hello Drishti, ಚೆನ್ನಾಗಿದೆಯಾ?
ಚೆನ್ನಾಗಿದ್ದೀನಿ ಸರ್, ಗುಡ್ ಮಾರ್ನಿಂಗ್.
ಹಲೋ ಸುಬ್ರಹ್ಮಣ್ಯ, ಚೆನ್ನಾಗಿದೆಯಾ? Very good.
ಚಿಕ್ಕ ಚಿಕ್ಕ ನವಿಲೆ, ಪುಟ್ಟ ಪುಟ್ಟ ನವಿಲೆ, ಚಿಕ್ಕ ಚಿಕ್ಕ ನವಿಲೆ, ಎಲ್ಲಿಗೆ ಹೊರಟಿರುವೆ? ಓ ನವಿಲೆ, ಎಲ್ಲಿಗೆ ಹೊರಟಿರುವೆ? ಓ ನವಿಲೆ, ಎಲ್ಲಿಗೆ ಹೊರಟಿರುವೆ? ಓ ನವಿಲೆ, ಎಲ್ಲಿಗೆ ಹೊರಟಿರುವೆ? ಅಂದ ಚಂದ ತೋರುತ್ತ ಬಳ್ಳಿ ಹಾಗೆ ಬಳುಕುತ್ತ, ಅಂದ ಚಂದ ತೋರುತ್ತ ಬಳ್ಳಿ ಹಾಗೆ ಬಳುಕುತ್ತ, ಎಲ್ಲಿಗೆ ಹೊರಟಿರುವೆ? ಓ ನವಿಲೆ, ಎಲ್ಲಿಗೆ ಹೊರಟಿರುವೆ? ಓ ನವಿಲೆ, ಎಲ್ಲಿಗೆ ಹೊರಟಿರುವೆ?
ಈಗ ನಾವು ಆಟಿಕೆ ಮಾಡಿಕಲಿ ಕಲೆಗೊಂದು ನೆಲೆ ಕರಕುಶಲ ಕಲಿಕಾ ಸ್ಥಳದಲ್ಲಿದ್ದೇವೆ. ಈಗೊಂದು ಚಟುವಟಿಕೆ ಇದೆ. ಈ ಚಟುವಟಿಕೆ ಮುಖ್ಯ ಉದ್ದೇಶ ಅಂದ್ರೆ ನಿಮ್ಮ ಬೆರಳುಗಳ ಚಲನೆ ಆಗಬೇಕು. ಆ ಕಾರಣಕ್ಕಾಗಿ ನಿಮ್ಮ ಎದುರುಗಡೆ ಒಂದು ವಸ್ತುವನ್ನು ಇಟ್ಟಿದ್ದೇವೆ. ಎಸ್, ಇದನ್ನ ತನ್ವಿ ಕೈ ಎತ್ಕೋ, ಕೈ ಹಿಡ್ಕೋ. ಇದಕ್ಕೆ ಏನ್ ಹೇಳ್ತಾರೆ ಗೊತ್ತಿದೆ ನಿನಗೆ? ಏನ್ ಹೇಳ್ತಾರೆ? Very good. ಸೀತಾಫಲ ನೋಡಿದ್ದೀನಿ. ಸೀತಾಫಲ ಎಲ್ಲಿ ನೋಡಿದೆ? ಅಂಗಡಿಯಲ್ಲಿ ಮಾರಾಟ ಬರ್ತದೆ ಹಣ್ಣು ಇದು. ನೀನು ಸೀತಾಫಲ ಹಣ್ಣು ತಿಂದಿದೆ? Very good. ಹಾ, ಈಗ ಕೌಶಿಕ್, ನೀನು ಅದನ್ನ ಕೈಲಿ ಹಿಡ್ಕೋ. ಅದಕ್ಕೇನ್ ಹೇಳ್ತಾರೆ? ತಾರನಾಥ. ಇಲ್ಲಿ ಈ ಎರಡು ಆಕೃತಿಗಳಲ್ಲಿ, ಇದೆರಡು ಆಕೃತಿ, ಈ ಆಕೃತಿಗಳಲ್ಲಿ ಒಂದಿಷ್ಟು ವೃತ್ತಗಳಿದೆ, ಚೌಕಗಳಿದೆ, ಅಟಗೆರೆ ಇದೆ, ಉದ್ಗೆರೆ ಇದೆ, ಆಯತಾಕೃತಿಗಳಿದೆ. ಈಗೇನ್ ಮಾಡ್ಬೇಕು? ಆ ವೃತ್ತದಲ್ಲಿ ನಿನ್ನ ಕೈಯನ್ನ ಆಡಿಸಬೇಕು. ಅಲ್ಲಿ ತ್ರಿಭುಜಾಕೃತಿ ಇದೆ, ನಿನ್ನ ಕೈ ಬೆರಳುಗಳನ್ನ ಆಡಿಸಬೇಕು. ಕೈ ಆಡಿಸಿ ನೋಡುವ. ಎಸ್ ತನ್ವಿ, ಹಾ, ಕೈ ಬೆರಳು ಆಡಿಸಿ. ವೃತ್ತದಲ್ಲಿ, ವೃತ್ತದಲ್ಲಿ. ಹಾ, ನೆಕ್ಸ್ಟ್.
ಎಸ್, ಹಾಗೆ ನಿಮ್ಮ ಕೈ ಬೆರಳುಗಳನ್ನು ನಿಧಾನವಾಗಿ ಆಡಿಸ್ಬೇಕು. ಅಲ್ಲಿ ವೃತ್ತ, ಚೌಕ, ತ್ರಿಭುಜ, ಅಡ್ಡಗೆರೆ, ಉದ್ದಗೆರೆ, ಹೀಗೆ ನಿಮ್ಮ ಬೆರಳುಗಳನ್ನು ಆಡಿಸುವುದರ ಮೂಲಕ ನಿಮ್ಮ ಬೆರಳುಗಳು ಬರೆಯಲಿಕ್ಕೆ ಅದು ಕ್ರಿಯಾಶೀಲ ಆಗಬೇಕು. ಅದು ಚಲನೆಯ ಚಲನಶೀಲತೆಯನ್ನು ಹೊಂದಬೇಕು ಎಂಬ ಉದ್ದೇಶಕ್ಕಾಗಿ ನಲಿಕಲಿಯಲ್ಲಿ ವಿದ್ಯಾಪ್ರವೇಶದಲ್ಲಿ ಇದನ್ನ ಅಳವಡಿಸಲಾಗಿದೆ. ಈಗ ನಾವು ಗಣಿತ ಮತ್ತು ವಿಜ್ಞಾನ ಅನ್ವೇಷಣಾ ಕಲಿಕಾ ಸ್ಥಳದಲ್ಲಿದೆ. ಹಾಗಾದ್ರೆ ಇವತ್ತು ಈ ಒಂದು ತಟ್ಟೆಯಲ್ಲಿ ಕುಂತ್ಕೊಂಡು, ಈ ಕಲಿಕಾ ಸ್ಥಳದಲ್ಲಿ ಕುಂತ್ಕೊಂಡು ನಾವು ಚಟುವಟಿಕೆ ಮಾಡಬೇಕಾಗಿದೆ. ಬುನಾದಿ ಸಂಖ್ಯಾಜ್ಞಾನ ಮತ್ತು ವೈಜ್ಞಾನಿಕ ಚಿಂತನೆಗಳನ್ನ ಮೂಡಿಸ್ತಕ್ಕಂಥ ಇದು ಚಟುವಟಿಕೆ. ಇಲ್ಲಿ ಒಂದು ಸಾಮರ್ಥ್ಯ ಇದೆ. ಈ ಸಾಮರ್ಥ್ಯ ಅಂದ್ರೆ ಆಕೃತಿಯ ಪರಿಕಲ್ಪನೆಗಳನ್ನ ಮೂಡಿಸುವಂಥದ್ದು. ಇಲ್ಲಿ ನಿಮ್ಮ ಎದುರಿಗೆ ಒಂದು ಹರಿವಾಣ ಇದೆ. ಆ ಹರಿವಾಣದಲ್ಲಿ ವಿವಿಧ ರೀತಿಯ ಆಕೃತಿಗಳಿದೆ. ಈ ಆಕೃತಿಗಳನ್ನ ನೀವು ಗುರುತಿಸಬೇಕು, ಅದನ್ನ ಪ್ರದರ್ಶಿಸಬೇಕು, ಆ ಆಕೃತಿ ಹೆಸರನ್ನ ಹೇಳಬೇಕು. ನಾನು ಒಂದು ಸಣ್ಣದಾದ ಹಾಡುಗಳನ್ನ ಹೇಳ್ತೇನೆ. ಭೂಮಿ ಭೂಮಿ ದುಂಡಗಿದೆ, ಸೈಕಲ್ ಚಕ್ರ ಗೋಲ ಇದೆ, ಬಸ್ಸಿನ ಟೈರ್ ದುಂಡಗಿದೆ, ನಾನು ಯಾರು? ನೋಡು ನಿನ್ನ, ಎಸ್, ಇದು ದುಂಡಗಾಗಿದೆ, ಗೋಲಾಕಾರದಲ್ಲಿ. ಇದಕ್ಕೇನ್ ಹೇಳ್ತಾರೆ?
ವೃತ್ತ.
ವೃತ್ತ. Very good. ವೃತ್ತ ಅದು ಗೋಲಾಕಾರದಲ್ಲಿ ಇರ್ತದೆ. ನೆಕ್ಸ್ಟ್ ನಿನ್ನ ಹರಿವಾಣವನ್ನ ಸನ್ನಿಧಿ ಹತ್ರ ಕೊಡು. ಎಸ್, ಸನ್ನಿಧಿ ಈಗ ಆಕೃತಿಗಳನ್ನು ನೀನು ಗುರುತಿಸಬೇಕು, ಅದರ ಹೆಸರನ್ನ ಹೇಳಬೇಕು. ನನಗೆ ಮೂರು ಭುಜ, ನನಗೆ ಮೂರು ಮೂಕ, ನನಗೆ ಮೂರು ಭುಜ, ನನಗೆ ಮೂರು ಮೂಕ, ನನಗೆ ಮೂರು ಶೃಂಗ, ನಾನು ಯಾರು, ನಾನು ಯಾರು? ಹುಡುಕ್ಬೇಕು ಅದರಲ್ಲಿ ಯಾವ ಆಕೃತಿ ಇದು? ಮೂರು ಮುಖ ಇದೆ. ಎಷ್ಟು ಮುಖ ಇದೆ ಅದಕ್ಕೆ? ಮೂರು ಮುಖ ಇದೆ. ಎಷ್ಟು ಭುಜ ಇದೆ? ಮೂರು ಭುಜ ಇದೆ. ಮೂರು ಶೃಂಗ ಇದೆ. ಈ ಆಕೃತಿಗೆ ಏನ್ ಹೇಳ್ತಾರೆ? ಏನ್ ಹೇಳ್ತಾರೆ?
ತ್ರಿಭುಜ.
ತ್ರಿಭುಜ. ಮೂರು ಭುಜ ಇರುವಂತ ಒಂದು ಆಕೃತಿ. ಈಗ ನಿನ್ನ ಹರಿವಾಣವನ್ನ ದೃಷ್ಟಿಗೆ ದೃಷ್ಟಿ ಹತ್ರ ಇಡು. ಈಗ ಉದ್ದ ಮತ್ತು ಅಗಲ ಎರಡು ಸಮ. ಉದ್ದದಲ್ಲೂ ಸಮ, ಅಗಲದಲ್ಲೂ ಸಮ. ಉದ್ದದಲ್ಲೂ ಸಮ, ಅಗಲದಲ್ಲೂ ಸಮ. ನಾನು ಯಾರು? ನೋಡಲ್ಲಿ ಯಾವ ಆಕೃತಿ ಕಾಣಿಸ್ತದೆ? ಉದ್ದ ಮತ್ತು ಅಗಲ ಎರಡು ಸಮ ಇರುವಂತ ಆಕೃತಿಗಳು. ಹಾ, ಅದು ಉದ್ದ ಮತ್ತು ಅಗಲದಲ್ಲಿ ಸಮ ಇದೆ. ಯಾವ ಆಕೃತಿ ಅದು? ಚೌಕ. ಅದಕ್ಕೆ ಚೌಕ ಹೇಳಿ ಕರೀತಾರೆ. ಚೌಕಾಕೃತಿಗಳು. ಚೌಕ ಅಂದ್ರೆ ಅದು ಉದ್ದ ಮತ್ತು ಅಗಲದಲ್ಲಿ ಸಮನಾಗಿರ್ತದೆ. ಇನ್ನೊಂದು ಆಕೃತಿಯನ್ನ ನೀನು ಗುರುತಿಸಬೇಕು. ಸುಬ್ರಹ್ಮಣ್ಯ, ಸುಬ್ರಹ್ಮಣ್ಯ ಇಲ್ಲ ನೋಡಿ. ಶಾಲೆಯ ಬಾಗಿಲು ಉದ್ದ ಅಗಲ, ಶಾಲೆಯ ಬಾಗಿಲು ಉದ್ದ ಅಗಲವು ಚಿಕ್ಕ, ನಾನು ಕುಳಿತುಕೊಳ್ಳುವ ಮಣೆ ಉದ್ದ ಅಗಲವು ಚಿಕ್ಕ. ಉದ್ದ ಜಾಸ್ತಿ, ಅಗಲ ಕಡಿಮೆ. ಇದು ಒಂದು ರ್ಯಾಕ್ಸ್. ಇದು ಈ ರ್ಯಾಕ್ಸ್ನ ಉದ್ದ ಜಾಸ್ತಿ ಇದೆ, ಅಗಲ ಕಡಿಮೆ ಇದೆ. ನೋಡು ನಿನ್ನ ಅಲ್ಲಿ ಯಾವ ಆಕೃತಿ ಇದೆ? ಹಾ, ಉದ್ದ ಜಾಸ್ತಿ ಇದೆ, ಅಗಲ ಕಡಿಮೆ ಇದೆ. ಇದು ಯಾವ ಆಕೃತಿ? ಇದು ಆಯತ. ಹಾಗಾಗಿ ಇದು ಆಯತ ಆಕೃತಿ. ಉದ್ದ ಜಾಸ್ತಿ ಇರ್ತದೆ. ನಮ್ಮ ಮನೆಯ ಬಾಗಿಲು ಇರ್ಬೋದು ಅಥವಾ ಕಿಟಕಿ ಇರ್ಬೋದು, ಅದರ ಉದ್ದ ಜಾಸ್ತಿ ಇರ್ತದೆ, ಅಗಲ ಕಡಿಮೆ ಇರ್ತದೆ. ಆಯತಾಕೃತಿ ಹೇಳ್ತಾರೆ. ಹೀಗೆ ನೀವು ಒಂದು ಹರಿವಾಣದಲ್ಲಿ ಏನನ್ನ ಗುರುತಿಸಿದ್ರಿ? ಒಂದು ವೃತ್ತವನ್ನ, ಒಂದು ಚೌಕವನ್ನ, ಒಂದು ಆಯತವನ್ನ ಗುರುತಿಸಿದ್ರಿ ಮತ್ತು ಒಂದು ತ್ರಿಭುಜವನ್ನ ಗುರುತಿಸಿದ್ರಿ. ಹೀಗೆ ಬೇರೆ ಬೇರೆ ಆಕೃತಿ ಇಲ್ಲಿ ನೀವು ನೋಡಿದ್ರಿ, ಅದನ್ನ ಗುರುತಿಸಿದ್ದೀರಿ. ಈಗ ಇದು ಇಲ್ಲೊಂದು ಚಿತ್ರ ಇದೆಯಲ್ಲ, ಇದು ಯಾವ ಆಕೃತಿ? ಇದು ಇದು ಯಾವ ಆಕೃತಿ? ವೆರಿ ಗುಡ್, ಇದು ಚೌಕಾಕೃತಿ. ಉದ್ದ ಮತ್ತು ಅಗಲ ಸಮನಾಗಿ ಇದೆ. ಇದು ಚೌಕಾಕೃತಿ. ನೀವು ಈ ರೀತಿಯ ಆಕೃತಿಗಳೆಲ್ಲ ಅದು ಚೌಕಾಕೃತಿಯಾಗಿರ್ತದೆ. ಇಲ್ಲಿ ನೋಡಿ, ಇದೊಂದು ಪುಸ್ತಕ. ಈ ಪುಸ್ತಕದ ಉದ್ದ ಜಾಸ್ತಿ ಇದೆ, ಅಗಲ ಕಡಿಮೆ ಇದೆ. ಇದು ಯಾವ ಆಕೃತಿ?
ಆಯತ.
ವೆರಿ ಗುಡ್, ಇದು ಆಯತಾಕೃತಿ. ಹೀಗೆ ಆಕೃತಿಗಳನ್ನ ಗುರುತಿಸುವ ಮತ್ತು ಅದರ ಹೆಸರನ್ನ ಹೇಳುವಂತಹ ಒಂದು ಸಣ್ಣ ಚಟುವಟಿಕೆ ಈ ಒಂದು ಕಲಿಕಾ ಸ್ಥಳದಲ್ಲಿ ಆಗಿದೆ. ಮಕ್ಕಳೇ, ಈಗ ನಿಮ್ಗೊಂದು ಆಟ ಆಡಿಸ್ತೇನೆ, ಕೆರೆ ದಡ. ಈ ಚಟುವಟಿಕೆಯನ್ನ ನೀವೆಲ್ಲರೂ ಮಾಡಬೇಕು. ಹಾಗಾದ್ರೆ ಈ ಚಟುವಟಿಕೆ ಮಾಡುವ ಉದ್ದೇಶ ಏನಂದ್ರೆ, ನಿಮ್ಮಲ್ಲಿ ಏಕಾಗ್ರತೆ ಬೆಳಿಬೇಕು, ಆಲಿಸುವ ಕೌಶಲ್ಯ ಹೆಚ್ಚಾಗಬೇಕು, ದೇಹದ ಸಮತೋಲನ ಅಭಿವೃದ್ಧಿಪಡಿಸುವ ಸಲುವಾಗಿ ಈ ಕೆರೆ ದಡ ಚಟುವಟಿಕೆಯನ್ನ ನಿಮಗೆ ಮಾಡಲಾಗ್ತದೆ. ಇದರಲ್ಲಿ ಎಲ್ಲರೂ ಭಾಗವಹಿಸಬೇಕು. ಭಾಗವಹಿಸ್ತೀರಲ್ಲ?
ಹೌದು.
Yes, ಈಗ ನೀವು ನಿಂತ ಜಾಗ ದಡ. ಕೆರೆ ಹೇಳಿದ ತಕ್ಷಣ ನೀವು ಮುಂದಕ್ಕೆ ಜಿಗಿಯಬೇಕು. ಕೆರೆ, ದಡ, ಕೆರೆ, ದಡ, ಕೆರೆ, ದಡ, ಕೆರೆ, ದಡ, ದಡ.
ಸರ್, ಇವರು ಎಲ್ಲ.